ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ಭೂಮಿ. ಚಾಮುಂಡಿ ಬೆಟ್ಟದ ಮೇಲೆ ಅಧಿಕಾರಿಗಳ ಬೇಜವಾಬ್ದಾರಿತನದಿಂದ ಚಾಮುಂಡಮ್ಮನ ಭಕ್ತರು ಒಂದಲ್ಲ ಒಂದು ರೀತಿಯಲ್ಲಿ ಭಕ್ತರು ತಮ್ಮ ತಮ್ಮ ಆಕ್ರೋಶವನ್ನು ಹೊರಹಾಕುತ್ತಿದ್ದಾರೆ. ಆದರೆ ಇದರ ಬಗ್ಗೆ ಯಾವ ಅಧಿಕಾರಿಯೂ ಸಹ ಶಕ್ತಿ ಮೀರಿ ಕೆಲಸ ಮಾಡಲು ಮುಂದಾಗುತ್ತಿಲ್ಲ. ಇಂದು ನಾವು ಚಾಮುಂಡಮ್ಮನ ದರ್ಶನ ಪಡೆದು ಈಚೆ ಬರುವ ಸಂದರ್ಭದಲ್ಲಿ ಸ್ಥಳೀಯ ನಿವಾಸಿಗಳು ಹಾಗೂ ಅಮ್ಮನ ಭಕ್ತರು ನಮ್ಮ ಬಳಿ ಬಂದು ಗೋಪುರದ ಬಳಿ ಕರೆದುಕೊಂಡು ಹೋಗಿ ಮೇಲೆ ಕೈ ತೋರಿಸಿ ಅಲ್ಲಿ ನೋಡಿ, ಗೋಪುರ ಒಂದು ಕಡೆ ಕಿತ್ತು ಕೆಳಗಡೆ ಬಿದ್ದು ಸುಮಾರು ಒಂದು ವರ್ಷ ಕಳೆದರೂ ಸಹ ಯಾವ ಅಧಿಕಾರಿಯೂ ಆಗಲಿ ಹಾಗೂ ಪೂಜಾರಿಗಳಾಗಲಿ ಇತ್ತ ಗಮನ ಹರಿಸಿಲ್ಲ. ಆದ್ದರಿಂದ ನಿಮ್ಮ ಬಳಗದ ಹೋರಾಟಗಳನ್ನು ಸಾಮಾಜಿಕ ಜಾಲತಾಣದಲ್ಲಿ ಹಾಗೂ ಮಾಧ್ಯಮಗಳಲ್ಲಿ ನೋಡಿದ್ದರಿಂದ ನಿಮ್ಮಿಂದ ಇದು ಆಗುತ್ತದೆ ಎಂದು ನಂಬಿಕೆಯಿಂದ ತಮ್ಮ ಗಮನಕ್ಕೆ ತಂದಿದ್ದೇವೆ. ದಯವಿಟ್ಟು ನೀವು ಸಂಬಂಧಪಟ್ಟ ಅಧಿಕಾರಿಗಳ ಜೊತೆ ಚರ್ಚಿಸಿ ಕೂಡಲೇ ಮಾಡಿಸಿ. ಹಾಗೂ ಈ ತಾಯಿಯ ಸನ್ನಿಧಿಯಲ್ಲಿ ಭಕ್ತರಿಗೆ ಬರೀ ಅನ್ಯಾಯ, ಅಕ್ರಮಗಳ ಮೋಸ ಮಾಡುತ್ತಿದ್ದಾರೆ. ಎಲ್ಲವೂ ದುರುಪಯೋಗ ಮಾಡಿಕೊಂಡು ರಾಜಾರೋಷವಾಗಿ ನಡೆಯುತ್ತಿದೆ. ಇತ್ತ ಕಡೆನೂ ಗಮನ ಹರಿಸಬೇಕು ಎಂದು ತಿಳಿಸಿದರು. ದುರಂತವೆಂದರೆ ತಾಯಿಯ ಸನ್ನಿಧಿಯಲ್ಲಿ ತಿಂಗಳಿಗೆ ಒಂದು ಕೋಟಿ ಅಷ್ಟು ಆದಾಯ ಇರುವಾಗ ಯಾಕೆ ಈ ಪರಿಸ್ಥಿತಿ ನಿರ್ಮಾಣವಾಗಿದೆ ಎಂಬುದು ದುರಂತವೇ ಸರಿ. ಈ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಜಾಗೃತರಾಗಿ ಈ ಸಮಸ್ಯೆಗೆ ಪರಿಹಾರ ನೀಡುವ ಮೂಲಕ ಎಚ್ಚೆತ್ತುಕೊಳ್ಳಬೇಕು. ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ಈ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಧಿಕ್ಕಾರಗಳನ್ನು ಕೂಗುವ ಮೂಲಕ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡಬೇಕಾಗುತ್ತದೆ ಎಂದು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸಾಮಾಜಿಕ ಜಾಲತಾಣದಲ್ಲಿ ಹಾಗೂ ಮಾಧ್ಯಮಗಳಲ್ಲಿ ಮನವಿ ಮಾಡಿಕೊಳ್ಳುತ್ತಿದ್ದೇವೆ ಎಂದು ಮೈಸೂರು ಹೃದಯವಂತ ಕನ್ನಡಿಗರ ಬಳಗದ ಸಂಸ್ಥಾಪಕರಾದ ರಾಜ್ಯಾಧ್ಯಕ್ಷರು ಡಿಪಿಕೆ ಪರಮೇಶ್ ರವರು ತಿಳಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಕನ್ನಡಾಂಬ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರು ರಾಜಶೇಖರ್ ಅವರು, ನಂಜುಂಡ, ಲಾರಿ ಮಹದೇವಸ್ವಾಮಿ, ಮಂಜುಳಾ, ಕಿರಣ್ ಬೆಟ್ಟೇಗೌಡ, ಸಿಂಗ್ರೇಗೌಡ ಉಪಸ್ಥಿತಿಯಲ್ಲಿದ್ದರು. ವರದಿಗಾರರು ಜೆಬಿ ದೇವೇಂದ್ರ ಕುಮಾರ್.
ನೋಡಿ, ಮೂಲೆ ಸರಿ ಮಾಡ್ಸಕ್ಕಾಗ್ಲಿಲ್ಲ. ಎಂತ ಏಡಿ ಅಧಿಕಾರಿಗಳು, ಎಂತ ಅನಬಾಕಿ ರಾಜಕಾರಣಿಗಳು. ವಾನ್ಗೇಟವೇ ಎಲ್ಲಪ್ಪ ಇದ್ರಿ ವಾನ್ಗೇಟ್ ಅವ್ರೆ, ನಿಮ್ಗೆ ನಾಚಿಕೆ ಮಾನ ಮರ್ಯಾದೆ ಏನಿಲ್ವಂತ? ನೀವು ಮಾಡಿದಾರಪ್ಪ, ನೀವು ಮಾಡೋ ಸ್ವಲ್ಪ ಹಿಂದೆ. ಹಾ, ನಮಸ್ಕಾರ ತೆಗಿರಿ. ನಮಸ್ಕಾರ ಆತ್ಮೀಯ ಕನ್ನಡ ಬಂಧುಗಳೇ, ಇವತ್ತು ನಾವು ಅಮಾವಾಸ್ಯೆ ಪ್ರಯುಕ್ತ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ, ಕನ್ನಡಾಂಬೆ ರಕ್ಷಣಾ ವೇದಿಕೆಯಿಂದ ಹಾಗೂ ರೈತರ ಪರ ಸಂಘಟನೆಗಳಿಂದ ಇವತ್ತು ಚಾಮುಂಡಿ ಬೆಟ್ಟಕ್ಕೆ ಭೇಟಿ ಕೊಟ್ಟಿದ್ವಿ. ಭೇಟಿ ಕೊಟ್ಟಿರೋ ಉದ್ದೇಶ, ಇಲ್ಲಿ ಅನ್ಯಾಯಗಳು, ಅಕ್ರಮಗಳು, ದೌರ್ಜನ್ಯಗಳು ನಿರಂತರವಾಗಿ ನಡೀತಾ ಇದೆ.
ಭಕ್ತಾದಿಗಳಿಗೆ ಮೋಸ ಮಾಡ್ತಾ ಇದಾರೆ ಅಧಿಕಾರಿಗಳು ಅಂತ ಕರೆಗಳ ಮೇಲೆ ಕರೆಗಳು ಬರ್ತವೆ. ಇವತ್ತು ಬಂದಿದ್ವಿ, ಎಚ್ಚರಿಕೆ ಕೊಡ್ತಾ ಇದೀವಿ. ನೋಡಿ, ಚಾಮುಂಡಿ ಬೆಟ್ಟದ ಬಲದ ಎಡದ ಕಡೆ ಇರ್ತಕ್ಕಂಥ ಮೂಲೆ ಬಿದ್ದು ವರ್ಷಾನ್ಗಟ್ಲಾಗಿದೆ. ಇದನ್ನೇ ರೆಡಿ ಮಾಡ್ಸಕ್ಕಾಗಿಲ್ಲ ಇವ್ರ ಬೆಂ- ಜನ್ಮದ ಬೆಂಕಿ ಹಾಕ. ಎಂತ ಅವಿವೇಕಿ ಅಧಿಕಾರಿಗಳಿದ್ದೀರಿ, ಎಂತ ಅನಬಾಕ ಅಧಿಕಾರಿಗಳಿದ್ದೀರಿ, ಎಂತ ರಣ ಎಡೆ ಅಧಿಕಾರಿಗಳಿದ್ದೀರಿ. ನಿಮ್ಗೆಲ್ಲ ನರ ಕಟ್ ಮಾಡ್ಬಿಟ್ಟಾರೇನೆ, ಇಡ ಮಾಡಕ್ಕೆ ಟಗರುಗಳಿದೆಯಾ? ಅಯ್ಯೋ, ನಿಮ್ ಜನ್ಮದ ಬೆಂಕಿ ಹಾಕವೆ. ಪ್ರಾಮಾಣಿಕವಾಗಿ ಕೆಲಸ ಮಾಡಿ. ಚಾಮುಂಡಿ ಬೆಟ್ಟದಲ್ಲೂ ಇಷ್ಟು ಅನ್ಯಾಯ ಅಕ್ರಮಗಳಿಗೆ ಎಡ ಮಾಡಿ ಕೊಟ್ಟಿದ್ದೀರ ಅಂದ್ರೆ ನೀವು ಪ್ರಾಮಾಣಿಕ ಅಧಿಕಾರಿಗಳಲ್ಲ, ಹಣಬಾಕ ಅಧಿಕಾರಿಗಳು, ಏಡಿ ಅಧಿಕಾರಿಗಳು, ರಾಜಕಾರಣಿಗಳ ಗುಲಾಮರ ಕೆಲಸ ಮಾಡ್ತಿರ್ತಕ್ಕಂಥ ರಣಯಾಡಿಗಳಿಗೆ ಮೈಸೂರು ಹೃದಯವಂತ ಕನ್ನಡಿಗರ ಬಳಕೆಯಿಂದ ಉಗ್ರವಾಗಿ ಖಂಡಿಸ್ತವೆ. ಬೇಕೇ ಬೇಕು, ಬೇಕೇ ಬೇಕು. ಭ್ರಷ್ಟ ಅಧಿಕಾರಿಗಳಿಗೆ, ಭ್ರಷ್ಟ ರಾಜಕಾರಣಿಗಳಿಗೆ, ಜಿಲ್ಲಾ ಆಡಳಿತಕ್ಕೆ, ಚಾಮುಂಡಿ ಬೆಟ್ಟದಲ್ಲಿ ಇರ್ತಕ್ಕಂಥ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಎಚ್ಚರಿಕೆ ಕೊಡ್ತಾ ಇದ್ದೀವಿ, ನಿಮಗೆ ಮನವಿ ಮಾಡ್ತಾ ಇದ್ದೀವಿ. ಇನ್ನು ಎರಡು ಮೂರು ತಿಂಗಳಲ್ಲಿ ಅದು ಗೋಪುರ ರೆಡಿ ಆಗ್ಬೇಕು, ಒಳಗಡೆ ನಂದಿ ಕಂಬ ರೆಡಿ ಆಗ್ಬೇಕು. ಮಾನ್ಗೆಟ್ಟವೆ, ಮಾನ ಮರ್ಯಾದೆ ಬಿಟ್ಟವೆ, ಮೂರು ಬಿಟ್ಟವೆ, ಹಣ ಬಾಕವೆ, ನಿಮ್ ಜನ್ಮಕ್ಕೆ ಬೆಂಕಿ ಹಾಕವೆ. ಚಾಮುಂಡಿ ಬೆಟ್ಟದ ಸೇವೆ ಮಾಡಿ, ಇಲ್ಲಾಂದ್ರೆ ರಾಜೀನಾಮೆ ಕೊಟ್ಬಿಟ್ಟು ಎಲ್ಲರೂ ಫುಟ್ಪಾತ್ ಅಲ್ಲಿ, ಯಾವ್ದಾದ್ರು ಉದ್ಯಾನವನಗಳಲ್ಲಿ, ಯಾವ್ದಾದ್ರು ಟ್ಯಾಕ್ಸಿಗಳಲ್ಲಿ ಸೌತೆಕಾಯಿ ಕಳಕಾಯಿ ವ್ಯಾಪಾರ ಮಾಡಿ. ನಿಮ್ ಜನ್ಮಕ್ಕೆ ಬೆಂಕಿ ಹಾಕವು. ನಿಮ್ಗೆ ಮಾನ ಮರ್ಯಾದೆ ಇದ್ರೆ ಈ ಕೂಡಲೇ ಅದನ್ನ ರೆಡಿ ಪಡಿಸ್ಬೇಕು ಅಂತ ನಾವೆಲ್ಲ ಕನ್ನಡ ಪರ ಸಂಘಟನೆಗಳು, ರೈತರು ಒಗ್ಗೂಡಿ ನಾವು ಒಂಬತ್ತು ದಿನ ಹೋರಾಟ ಮಾಡ್ತಾ ಇದೀವಿ. ಜೈ ಕನ್ನಡಾಂಬೆಗೆ, ಜೈ ಕನ್ನಡ ಮಾತೆಗೆ, ಜಗನ್ಮಾತೆ ಚಾಮುಂಡೇಶ್ವರಿಗೆ, ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ.